ಬ್ರಹ್ಮಚರ್ಯದಿಂದಾಗುವಂಥ ಲಾಭ.
ಅವನು ಹೀರೋ ತರ ಇದೆ. Welcome, thank you.
ಬ್ರಹ್ಮಚರ್ಯ
Mahi ಬರ್ಲಿಲ್ವಾ? ಇಲ್ಲ, ಏನೋ ಮನೇಲಿ ಮೀಟ್ ಮಾಡ್ತಾ ಇದ್ದಾರೆ.
ಇದು ಸರ್ವೋತ್ತಮವಾದಂಥ ತಪ.
ಓಕೆ.
ಇದಕ್ಕಿಂತ ಅಧಿಕ ಉತ್ತಮವಾದಂಥ ತಪ ಮತ್ತೊಂದು ಯಾವುದೂ ಇಲ್ಲ. ಊರ್ಧ್ವರೇತಸ್ಸಿನ ಪುರುಷ ಅಂದ್ರೆ ವೀರ್ಯವನ್ನು ಸ್ವಾಧೀನದಲ್ಲಿಟ್ಟುಕೊಂಡು
ಏ ರಾಹುಲ್, ಎಲ್ಲಿದ್ಯಾ? ಏನ್ ಮಾಡ್ತಿದ್ಯಾ ಅಲ್ಲಿ? ಕರ್ಕೊಂಡು ಹೋಗೋದನ್ನ.
ಅಖಂಡ ಬ್ರಹ್ಮಚಾರಿ ಇಹಲೋಕದ
ಹೊಸಬ್ರನ್ನ ನೋಡಿದ್ರೆ ಸ್ವಲ್ಪ it's okay ಮಾವ, ನಾಯಿಗಳು ಯಜಮಾನ್ರು ಕ್ಷೇಮ ನೋಡ್ಕೊಳ್ಳುತ್ತೆ.
ಮನುಷ್ಯ ಈಶ್ವರ ರೂಪನೇ ಇರ್ತಾನೆ.
ಕರ್ಕೊಂಡು ಹೋಗ್ರು ಅವನ್ನ.
ಉದಾಹರಣೆಗೆ ಹೇಳಬೇಕಂದ್ರೆ ಮಚ್ಚಂಕರಾಚಾರ್ಯ, ಸ್ವಾಮಿ ವಿವೇಕಾನಂದರು, ರಾಮದಾಸ ಸ್ವಾಮಿ, ರಾಮಕೃಷ್ಣ ಪರಮಹಂಸ,
ಚಿಕ್ಕ ಮಾವಂದಿರ. How are you?
Dayananda Saraswati
How are you?
ಇವರನ್ನು ನಾವು ದೇವರಂತೇಳಿ ಪೂಜೆಯನ್ನು ಮಾಡ್ತೇವೆ, ಮಂದಿರವನ್ನು ಕಟ್ತೇವೆ. ಆದ್ರೆ ನಮ್ಮ ತಂದೆ ತಾಯಿಗಳು,
ಆಶೀರ್ವಾದ ಮಾಡಿ.
ದೊಡ್ಡೋರಂದ್ರೆ ಎಷ್ಟು ಮರ್ಯಾದೆ, ಎಷ್ಟು ಗೌರವ ಇವನ್ಗೆ ಅಂತ.
ಮುತ್ತಜ್ಜರು ಎಷ್ಟೋ ಮಂದಿ ಈ ಶರೀರವನ್ನು ಬಿಟ್ಟು ಹೋಗಿದಾರ, ನೋಡಿದ್ದೇವೆ.
ಸಣ್ಣ ವಯಸ್ಸಲ್ಲಿ ನನ್ನನ್ನು ಅತ್ತೆ ಅನ್ನೋದನ್ನ ಬಿಟ್ಟು ಅತ್ತೆ ಅತ್ತೆ ಅಂತ ಹಿಂದೆನೇ ತಿರುಗ್ತಿದ್ದ.
ಆದ್ರೆ ಅವ್ರ ನೆನಪು ನಮಗೆ ಯಾಕೆ ಇಲ್ಲ?
ಈಗ ನೋಡಿ ಎಷ್ಟು ಎತ್ತರಕ್ಕೆ ಬೆಳೆದಿದ್ದಾನೆ ಅಂತ.
ನಿಮ್ನೆಲ್ಲ ಮೀಟ್ ಮಾಡಿ ತುಂಬಾ ಸಂತೋಷ ಆಯ್ತು. ಮಲ್ಲಿ, ನಮ್ಮ ಮಹಿ ಪ್ರಾಣನ ಕಾಪಾಡ್ದಂತ ಹುಡುಗರ ಮಲ್ಲಿ ಇವರು.
ಯಾವುದೋ ಕಾಲದೊಳಗೆ
Hello, hi.
ಆ ಸ್ಥಿತಿಯನ್ನು ಪಡೆದು ಹೋದಂಥ ಮಹಾತ್ಮರ ನೆನಪು ಇಲ್ಲಿವರೆಗೂ ಐತಿ.
ರಾಜೇಶ್ವರಿ ಮೇಡಮ್ ಮಗ. ಅಪ್ಪ ಅಮ್ಮ ಯಾರೂ ಇಲ್ಲ, ಅಮೆರಿಕದಲ್ಲೇ ಸೆಟ್ಲ್ ಆಗಿದ್ದಾರೆ. ನಮ್ಮ ಮಹಿನ ಮದುವೆ ಆಗ್ತಿರೋ ಹುಡುಗ
ಆದ್ರೆ ನಮ್ಮ ವಂಶಸ್ಥರ ನೆನಪ ನಮಗಿಲ್ಲ.
ಮದುವೆಗೋಸ್ಕರ ಬಂದಿದ್ದಾರೆ. ನನ್ನ ಹೆಂಡತಿ ಅವಳನ್ನ ಸೇವ್ ಮಾಡಿದ್ದಕ್ಕೆ thanks.
ಯಾಕೆ ಅಂದ್ರೆ ಇವರು ಹಿಡಿದ ದಾರಿನ ಬೇರೆ ಆಯಿತು, ಅವರು ಹಿಡಿದ ದಾರಿನ ಬೇರೆ.
ಇನ್ ಮುಂದೆ ಅವಳನ್ನ ನಾನ್ ಕಾಪಾಡ್ಕೋತೀನಿ. All the best.
ಇವರು ಏನೆಲ್ಲ ಕಾಲಹರಣ ಮಾಡಿದರೂ ಸಹಿತ ಪ್ರಾಪಂಚಿಕ ಜೀವನದೊಳಗನ ತಮ್ಮ ಕಾಲಹರಣ ಮಾಡಿದರು.
All the best.
ಅದಕ್ಕೆ ಇವರೆಲ್ಲ ಈ ಪ್ರಾಪಂಚಿಕ ಲೌಕಿಕ ಜೀವನ ಅನ್ನೋದು ಸುಖ ಇಲ್ಲ, ಇದರಿಂದ ದುಃಖನ ಐತಿ, ಇದೆಂದೆಂದಿಗೂ ಸುಖ ಶಾಂತಿಯನ್ನು ಕೊಡುವುದಲ್ಲ.
ಮಹಿ, ಬಾವನ್ ಗುರ್ತಿದ್ಯಾ? ರಾಹುಲ್ ಮಾವ ಸರ್ಕಸ್ ಅಲ್ಲಿ ಹುಟ್ಟುವಾಗ್ಲೇ ಆಟ ಮಾಡ್ತಿದ್ರಲ್ಲ.
Hi mummy.
Hi.
ಇದರಿಂದ ಮುಕ್ತಿಯನ್ನು ಹೊಂದಿದಾಗ ಮಾತ್ರ ನಮಗೆ ನಿಜವಾದ ಸುಖದ ಲಾಭ ಯಾವುದು ಎಂಬುದು
ರಾಹುಲ್ ಎಲ್ಲಿಗ್ ಬಂದ ಗೊತ್ತಾ? ನಿನ್ನ ಮದ್ವೆ ಮಾಡ್ಕೊಳಕ್ಕೆ.
ನನಗೋಸ್ಕರ, ನಾನು ಬಂದಿರುವುದೇ ನಿನಗೋಸ್ಕರ.
ಗುರುತಾಗ್ತೈತಿ. ಅಲ್ಲಿಯವರೆಗೂ ನಮಗೆ ಸಾಧ್ಯ ಇಲ್ಲ.
ಏನ್ ಮಾವ, ಮಹಿ ನನ್ನನ್ನ ಗುರ್ತು ಹಿಡಿಲಿಲ್ಲ ಅನ್ಸುತ್ತೆ?
ಆ ನಿಜವಾದ ಸುಖವನ್ನು ಪಡಿಬೇಕಪ್ಪ ಅಂತಂದ್ರೆ ನಾವು ಮೊದಲ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು.
ಇಲ್ಲ ರಾಹುಲ್, ನಿನ್ನ ಚಿಕ್ಕ ವಯಸ್ಸಲ್ಲಿ ನೋಡಿದ್ರೆ ಬರಲ್ಲ. ಆಗೋಯ್ತು ಅನ್ಸುತ್ತೆ.
ಆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಿದಾಗ ಮಾತ್ರ ನಮಗೆ ಈ ಶರೀರ ಸದೃಢವಾಗಿರ್ತೈತಿ, ಯಾವುದೇ ರೋಗ ರುಜಿನಗಳಿಗೆ ತುತ್ತಾಗುವುದಿಲ್ಲ. ಶರೀರ
ಬೇಕು ಮಲ್ಲಿ.
ವಜ್ರಾಯುಧದಂತೆ ಇರ್ತೈತಿ. ಇಂದ್ರಿಯ ಗೆದ್ದವ ಇಡೀ ಜಗತ್ತಿಗೆ ದೊಡ್ಡವ. ನಿನ್ನ ಶರೀರ ಆರೋಗ್ಯದಿಂದಿತ್ತಂದ್ರೆ ನೀ ಏನೆಲ್ಲ ಸಾಧನೆ ಮಾಡಿ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅನ್ನುವಂತೆ. ಅದಕ್ಕೋಸ್ಕರ ನಾವು ನೀತಿ, ಧರ್ಮ, ನ್ಯಾಯಯುತವಾದ ಜೀವನವನ್ನು ನಡೆಸಿದ್ದೇ ಆದ್ರೆ ಸುಖ ಶಾಂತಿಯನ್ನು ಪಡಿತೀವಿ. ಈಗ ನಾವು ವಿಚಾರ ಮಾಡೋಣ, ಒಂದು ಅಧಿಕಾರದಿಂದ ಸುಖ ಸಿಗ್ತೈತಪ್ಪ ನಮಗಂತಂದ್ರೆ ನಮ್ಮ ದೇಶದ ಪ್ರಧಾನಿ ಅದಾನ, ಮುಖ್ಯಮಂತ್ರಿಗಳದಾರ, ಶಾಸಕರದಾರ, ಇವ್ರು ಯಾರಿಗೆ ಸುಖ ಸಿಕ್ಕೈತಿ ಅಂತೇಳಿ ವಿಚಾರ ಮಾಡಿ ಕೇಳ್ರಿ. ಸುಖ ಐತ್ನ ಅಂತ ಹೇಳ್ತಾರೆ ನೋಡೋಣ. ತಮ್ಮ ಅಧಿಕಾರವನ್ನು ಉಳಿಸುವುದಕ್ಕೋಸ್ಕರ ಹಗಲಿರುಳು ನಿದ್ದೆ ನೀರಡಿಕೆಗಳಿಲ್ಲದೆ ಚಿಂತೆಯನ್ನು ಮಾಡುತ್ತಾ ಕೊರಗುತ್ತಾ ಬರೇ ದುಃಖದೊಳಗನ ಉಳಿತಾರ ಹೊರತು ಒಂದು ದಿನನೂ ಅವರಿಗೆ ನೆಮ್ಮದಿ ಅನ್ನೋದಿಲ್ಲ. ಮತ್ತು ಅಧಿಕಾರದಿಂದ ಸುಖ ಸಿಗಬೇಕಾಗಿತ್ತಾದ್ರೆ ಅವ್ರು ಯಾಕೆ ಈ ರೀತಿಯಾದಂಥ ತೊಂದರೆಗಳಿಗೀಡಾಗತ್ತಾರೆ? ಅಧಿಕಾರ ಮುಗಿದ ಮರುಕ್ಷಣವೇ ಅವರಿಗೆ ದುಃಖ ಪ್ರಾಪ್ತ ಆಗ್ತದೆ. ಅದರಿಂದ ಕೊಲೆಗಳಾಗ್ತವೆ, ಏನೆಲ್ಲ ತೊಂದರೆಗಳಾಗ್ತವೆ. ಅದಕ್ಕೋಸ್ಕರವಾಗಿ ನಾವು ಈ ವಿಷಯ ವಸ್ತುಗಳಿಂದ ಸುಖ ಇಲ್ಲ, ಇವುಗಳಿಂದ ದುಃಖನ ಐತೆ ಅನ್ನೋದನ್ನು ಅರಿಬೇಕು. ಅಗದಿ ದೊಡ್ಡ ಶ್ರೀಮಂತಿಕೆ ಐತಿಪ್ಪ ನಮಗಂದ್ರೆ ಸಹಿತ ಅದರಿಂದನೂ ಸುಖ ಇಲ್ಲ. ನೀ ಎಲ್ಲ ರೀತಿಯಿಂದ ದೊಡ್ಡ ಶ್ರೀಮಂತನ ಇರ್ತಿ, ಆದ್ರೆ ನಿನಗೆ ತಿನ್ನಲಿಕ್ಕೆ ಉಣ್ಣಲಿಕ್ಕೆ ಯಾವುದೇ ರೀತಿ ಕೊರತೆ ಇರಂಗಿಲ್ಲ. ನಿನಗೆ ಯಾವುದಾದರೂ ಒಂದು ದೊಡ್ಡ ರೋಗ ಬಡಿತಂದ್ರೆ ನಿನ್ನ ಹಣ ಉಳಿಸ್ತೈತನ? ಇಲ್ಲ. ನಿನ್ನ ಅಧಿಕಾರ ಉಳಿಸ್ತೈತನ? ಇಲ್ಲ. ಹೆಂಡ್ರು ಮಕ್ಕಳ ಮೇಲೆ ಅತಿಯಾದ ಪ್ರೀತಿ ಪ್ರೇಮವನ್ನು ಇಟ್ಟಿರ್ತಿ. ಮುಪ್ಪಾವಸ್ಥೆ ಒಳಗೆ ನಿನ್ನ ಸರಿಯಾಗಿ ನೋಡದಿದ್ರಂದ್ರೆ ಅದಕ್ಕೂ ಚಿಂತೆ ಮಾಡ್ತಿ. ನನ್ನ ಮಕ್ಕಳಿಗಾಗಿ ನಾನೇನೆಲ್ಲ ದುಡಿದೆ, ನನ್ನ ಮಕ್ಕಳಿಗಾಗಿ ನಾ ಎಷ್ಟೆಲ್ಲ ಕಷ್ಟಪಟ್ಟೆ. ಅದಕ್ಕೆ ನೀನು ಮದುವೆಯನ್ನಾಗು, ಮಕ್ಕಳನ್ನು ಹಡಿ, ಬೇಡ ಅನ್ನೋದಿಲ್ಲ. ಆದರೆ ನೀತಿಯುತವಾದ ಜೀವನವನ್ನು ನಡೆಸು. ಇದರಿಂದ ನೀ ಧನ್ಯನಾಗ್ತಿ ಹೊರತು ಯಾವುದರಿಂದಲೂ ನಿನಗೆ ಸುಖ ಇಲ್ಲ. ಅದಕ್ಕೆ ಏನು ಹೇಳ್ತಾರೆ ಮಹಾತ್ಮರು, ನಮ್ಮ ಮೂಲ ಬುನಾದಿ ನೀತಿ. ಸುಖದ ಮೂಲ ಬುನಾದಿ ಯಾವುದು? ನೀತಿ. ನೀತಿಯಿಂದ ನಡೆದಿದ್ದಾದ್ರೆ ನಾವು ಆ ಸಿದ್ಧಾರೂಢರಂಗ, ಆತ್ಮಾನಂದಪ್ಪವ್ರಂಗ ಆಗಕ್ಕೆ ಬರ್ತೈತಿ. ಸಜ್ಜನರ ಸಂಘವು ಹೆಜ್ಜೇನು ಸಮಿಧು, ದುರ್ಜನರ ಸಂಘವು ಸಿಂಗಿಕಾಳ ಕೂಟ ವಿಷಕ್ಕಿಂತ ಹೆಚ್ಚಿನದು ಅಂತೇಳಿ ಹೇಳ್ತಾರೆ. ಅದಕ್ಕೆ ನೀ ಸಜ್ಜನರೊಳಗೆ ಬೆರೆತಿದ್ದೇ ಆದ್ರೆ ನಿನಗೆ ಯಾವುದೇ ರೀತಿಯಾದಂಥ ದುಃಖ ದುಮ್ಮಾನಗಳು ಇರೋದಿಲ್ಲ. ನೀ ಶಾಶ್ವತವಾದ ಆನಂದದ ಸ್ಥಿತಿಯನ್ನು ಹೊಂದತಿ ಅನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಬಂಧುಗಳೇ, ನಾವು ಹೇಳೋದು ಏನಂತಂದ್ರೆ, ನೀ ಯಾವುದೇ ಕಾಯಕವನ್ನು ಮಾಡು, ಪ್ರಾಮಾಣಿಕವಾಗಿ ಮಾಡು. ಇನ್ನೊಬ್ಬರ ಹೊಟ್ಟೆಯ ಮೇಲೆ ಹೊಡೆದ ನೀ ದುಡ್ಡನ್ನು ಮಾಡಿ ಅದರಿಂದ ಊಟವನ್ನು ಮಾಡ್ತಾನಂದ್ರೆ ಅದರಿಂದ ನಿನಗೆ ನರಕ ತಪ್ಪಿದ್ದಲ್ಲ. ಇರುವ 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಮಾನವ ಜನ್ಮ ಐತಿ. ಇದು ಇಲ್ಲ ಅಂದ್ರೆ ನೀ ಅನೀತಿ ಅಧರ್ಮವನ್ನು ಮಾಡಿದ್ದೇ ಆದ್ರೆ ಅಗದಿ ಹೀನ ಜನ್ಮಗಳನ್ನು ಅನುಭವಿಸಬೇಕಾಗ್ತೈತಿ. ಅದಕ್ಕೆ ವಿಷಯ ವಸ್ತುಗಳಿಂದ ಎಂದಿಗೂ ಸುಖ ಇಲ್ಲ. ನಿಜವಾದ ಸುಖ ಸಿಗಬೇಕಂದ್ರೆ ಆರು ನಾನೆಂದು ತಿಳಿಯಬೇಕು. ಅದನ್ನು ಮಾಡಬೇಕಂದ್ರೆ ಪಾರಮಾರ್ಥಿಕತೆಗೆ ನಿನ್ನ ಒಲವು ಹೋಗತೈತಿ. ಅಂದಾಗ ನಿನಗೆ ನಿಜದ ಮೋಕ್ಷ ಆಗತೈತಿ. ಅಲ್ಲಿ ಮಠ ನಿನಗೆ ಆಗಂಗಿಲ್ಲ. ಈ ಶರೀರ ಮೇಲಿರುವಂಥ ವ್ಯಾಮೋಹ, ವಿಷಯ ವಸ್ತುಗಳ ಮೇಲಿರುವಂಥ ವ್ಯಾಮೋಹ, ಇವುಗಳನ್ನೆಲ್ಲ ಬಿಟ್ಟಾಗ ಮಾತ್ರ ನಿನಗೆ ಸುಖ. ಅದಕ್ಕೆ ಗೌತಮ ಬುದ್ಧರು ಹೇಳಿದರು, ಆಸೆಯೇ ದುಃಖಕ್ಕೆ ಮೂಲಕ. ನಿನ್ನಲ್ಲಿ ಆಸೆಗಳು ಹೆಂಗೆ ಹೆಚ್ಚಿಗೆ ಹೆಚ್ಚಿಗೆ ಆಗ್ತಾವಲ್ಲ, ಅದರಿಂದ ಪಾಪಗಳೂ ಹೆಚ್ಚಿಗೆ ಆಗ್ತಾವೆ. ಆ ಪಾಪಗಳು ಹೆಚ್ಚಿಗೆ ಆಗುವುದರಿಂದ ನೀ ದುಃಖಕ್ಕೆ ಗುರಿ ಆಗ್ತಿ. ಅದಕ್ಕೋಸ್ಕರವಾಗಿ ಯಾವುದೇ ರೀತಿಯ ಅತಿಯಾದ ಆಸೆಯನ್ನು ಮಾಡದೆ ನಿನಗೆ ದೇವರು ಕೊಟ್ಟಷ್ಟರಲ್ಲಿಯೇ ತೃಪ್ತಿಯಿಂದ ಇದ್ದು ನಿನ್ನ ಜೀವನವನ್ನು ನಡೆಸಿ ನೀ ಧನ್ಯನಾಗುತ್ತಿ. ಇನ್ನೊಂದು ಉದಾಹರಣೆ ಹೇಳಬೇಕಂದ್ರೆ, ಸಿದ್ಧಾರೂಢಪ್ಪ ಅವರಿಗೆ ಮತ್ತು ಗೌತಮ ಬುದ್ಧರಿಗೆ, ಶಂಕರಾಚಾರ್ಯರಿಗೆ, ಆಮೇಲೆ ಎಷ್ಟೋ ಮಂದಿ ಮಹಾತ್ಮರಿಗೆ ಯಾವುದೇ ರೀತಿಯ ಬಡತನ ಅನ್ನೋದಿದ್ರಿಕಿಲ್ಲ. ಶ್ರೀಮಂತಿಕೆ ಇತ್ತು, ಅಧಿಕಾರನೂ ಇತ್ತು, ಎಲ್ಲ ಇತ್ತು. ಆದರೂ ಸಹಿತ ಅವ್ರು ಇದರಿಂದ ನಮಗೆ ಸುಖ ಇಲ್ಲ ಅನ್ನುವಂಥ ಉದ್ದೇಶಕ್ಕಾಗಿ ಅವುಗಳನ್ನೆಲ್ಲ ತ್ಯಾಗ ಮಾಡಿ ನಿಜವಾದ ದಾರಿ ಯಾವುದು ಅನ್ನೋದನ್ನು ಕಂಡುಕೊಂಡರು. ಆವಾಗ ಅವರು ನೆಮ್ಮದಿಯನ್ನು ಹುಡುಕಿ ಆ ಗುರುವಿನತ್ತ ಹೋದರು. ಲೌಕಿಕವನ್ನು ಬಿಟ್ಟ ಪಾರಮಾರ್ಥಿಕ ಕಡೆಗೆ ಲಕ್ಷ್ಯವನ್ನು ಕೊಟ್ಟು ಆ ಗುರುಗಳು ಹೇಳಿದಂತೆ ನಡೆದು ಧನ್ಯರಾದರು. ಅದಕ್ಕೋಸ್ಕರವಾಗಿ ನಾವು ಆ ಮಹಾತ್ಮರಂಥ ಸ್ಥಾನವನ್ನು ಪಡೆಯದಿದ್ದರೂ ಅಷ್ಟೇ ಇಲ್ಲ, ಪಡೆಯದಿದ್ದರೂ ಆಗದೇ ಇದ್ದರೂ ಸಹಿತ ನಾವು ನಿಜ ಜೀವನದಲ್ಲಿ ಸುಖ ಸಮೃದ್ಧಿಯಿಂದ ಉಳಿಯಬೇಕು, ನೆಮ್ಮದಿಯನ್ನು ಪಾಲನೆ ಮಾಡಿಕೊಂಡ ಹೋಗಬೇಕು, ನೆಮ್ಮದಿಯನ್ನು ಕಂಡುಕೋಬೇಕು ಅಂದ್ರೆ ಆಸೆಯನ್ನು ಬಿಡುವುದರಿಂದ ಮಾನಸಿಕ ಶಾಂತಿ, ನೀತಿ ಪಾಲನೆಯಿಂದ ಸಾಮಾಜಿಕ ಶಾಂತಿ, ಆತ್ಮಜ್ಞಾನದಿಂದ ಶಾಶ್ವತ ಶಾಂತಿ ಅಂಥೇಳಿ ನಮ್ಮ ಆತ್ಮಾನಂದಪ್ಪ ಅವರು ಹೇಳಿದ್ದಾರೆ. ಆ ರೀತಿ ನಾವು ಅದೇ ಪ್ರಕಾರವಾಗಿ ಜೀವನವನ್ನು ನಡೆಸಿದ್ದೇ ಆದ್ರೆ ಈ ಪ್ರಾಪಂಚಿಕ ಜೀವನದಲ್ಲಾದರೂ ನೆಮ್ಮದಿಯನ್ನು ಪಡಿತೀವಿ, ಒಂದಿಲ್ಲ ಒಂದಿನ ಆ ಗುರುವಿನಂತೆ ಆಗ್ತೀವಿ ಅನ್ನುವಂಥ ವಿಚಾರವನ್ನು ಹೇಳುತ್ತಾ ನಾವೆಲ್ಲರೂ ಸುಖಿಗಳಾಗಿರೋಣ. ಆ ಸುಖಿಗಳಾಗಿರಬೇಕಂದ್ರೆ ನಮ್ಮಲ್ಲಿ ನೀತಿ, ಬ್ರಹ್ಮಚರ್ಯ ಎನ್ನುವುದು ಮುಖ್ಯ. ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಿದ್ದೆ ಆದ್ರೆ ಆ ಮುಂದಿನ ಅಧಿಕಾರವನ್ನು ಪಡೆಯಲು ನಾವು ಯೋಗ್ಯರಾಗ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ನನ್ನ ಗುರು ಹೇಳಿದಂಥ ವಿಷಯವನ್ನು ತಮಗೆ ಹೇಳಿ, ಈ ಗುರು ಹೇಳಿದ ಆ ಗುರುವಿನ ತತ್ವವನ್ನು ಗುರುವಿನ ಪಾದಾರಂದಗಳಲ್ಲಿ ಹಾಕಿ ನನ್ನ ಈ ಸೇವೆಗೆ ವಿರಾಮವನ್ನು ಮಾಡುತ್ತೇನೆ. ಎಲ್ಲರಿಗೂ ವಂದನೆಗಳು. ಎಲ್ಲರೂ ಸುಖಿಗಳಾಗೋಣ, ಎಲ್ಲರೂ ಶಾಂತ ಸ್ವರೂಪಿಗಳಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನು ಮಾಡುತ್ತಾ ನನ್ನ ವಿಚಾರಗಳನ್ನು ಗುರುವಿನ ಪಾದಗಳಲ್ಲಿ ಹಾಕಿ ನನ್ನ ಸೇವೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ.